ಸಂಚಿಕೆ ಶುರುವಿನಲ್ಲಿ ಗೌರಿ, ಅಪ್ಪ ಟೈಮ್ ಟೈಮ್ಗೆ ಮಾತ್ರೆ ತಗೊತಾ ಇರಿ ಅಂತ ಹೇಳ್ತಾಳೆ. ನನ್ನ ಪಕ್ಕದಲ್ಲೇ ಮಾತ್ರೆ ಇರೋವಾಗ ನನಗ್ಯಾಕಮ್ಮ ಮಾತ್ರೆ ಬಿಡಮ್ಮ ಅಂತ ಹೇಳ್ತಾನೆ ಆನಂದ್. ಅಪ್ಪ ಅಂತಾಳೆ ಗೌರಿ. ಆಗ ಗೌರಿ ಇದ್ಕೊಂಡು, ಅಪ್ಪ ಒಂದು ನಿಮಿಷ, ನೀವಂತೂ ಕೇಳಲ್ಲ, ನಾನಾದರೂ ಕೊಡ್ತೀನಿ ತಗೊಳ್ಳಿ ಅಂತ ಹೇಳ್ತಾಳೆ ಗೌರಿ. ಆಗ ಆನಂದ್ ಇದ್ಕೊಂಡು, ಇದೆಲ್ಲ ಯಾಕಮ್ಮ, ನಿನ್ನ ಋಣ ನನ್ನ ಮೇಲೆ ತುಂಬಾ ಇದೆ, ಇದು ಬೇಕಾ ಇವಾಗ ಅಂತ ಹೇಳ್ತಾನೆ ಆನಂದ್. ಅಪ್ಪ, ಆ ಮಗಳ ದುಡ್ಡು ಖರ್ಚು ಮಾಡೋಕ್ಕೆ ಅಪ್ಪ ಅಮ್ಮನಿಗೆ ಅಧಿಕಾರ ಇರುತ್ತೆ ಅಂತ ಹೇಳ್ತಾಳೆ ಗೌರಿ. ಅಪ್ಪಾಜಿ, ಮಗಳ ದುಡ್ಡನ್ನ ಖರ್ಚು ಮಾಡಿದ್ರೆ ಋಣ ಎಲ್ಲಿ ಬರುತ್ತೆ ಹೇಳಿ ಅಂತ ಹೇಳ್ತಾಳೆ ಗೌರಿ. ಆಗ ಅಪ್ಪ ಕಾರ್ ಬರುತ್ತೆ ಬನ್ನಿ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾಳೆ ಆಚೆಗೆ. ಆಗ ಅವ್ರನ್ನ ಕಾರ್ ಹತ್ಸಿ ಮನೆಗೆ ಹಿಂದಿರುಗಿದಾಗ ಭುವಿ ಅವ್ರನ್ನ ಕಳಿಸಿದ್ದಾಯ್ತಲ್ಲ, ನೀನು ರೆಡಿಯಾಗಿ ನಡಿ ಅಂತ ಹೇಳ್ತಾಳೆ. ಆಗ ನಾನು ರೆಡಿಯಾಗಲ್ಲ ಅಂತ ಹೇಳ್ತಾಳೆ ಭುವಿ. ನೀನು ರೆಡಿ ಆಗಿಲ್ಲ ಅಂದರೆ ಈಗ ಒಂದು ಕೊಡ್ತೀನಿ ನೋಡು ಅಂತ ಹೇಳ್ತಾಳೆ ಗೌರಿ. ಅದಕ್ಕೆ ನಿಂದು ಯಾವಾಗೂ ಇದೇನೆ ಅಂತ ಹೇಳ್ತಾಳೆ ಭುವಿ. ಅಕ್ಕ, ಅವಳು ಬುದ್ಧಿ, ಶಂಕರನ ಬುದ್ಧಿ ಎಲ್ಲೋಗುತ್ತೆ ಹೇಳು, ರಕ್ತದಲ್ಲೇ ಬಂದ್ಬಿಟ್ಟಿದೆ ಅವಳಿಗೆ ಅಂತ ಹೇಳ್ತಾಳೆ ಗೌರಿ. ಆದರೂ ನೀನು ಅಪ್ಪ ಮಗಳನ್ನ ದೂರ ಮಾಡಿಕೊಡ್ದಾಗಿತ್ತು ಗೌರಿ ಅಂತ ಹೇಳ್ತಾಳೆ ವಿಜಿ. ಆಗ ಈ ಗೌರಿ ಇದ್ಕೊಂಡು, ಅಕ್ಕ ನೀವು ಸುಮ್ಮನೆ ಅಕ್ಕ, ನಿಮ್ಗೆ ಗೊತ್ತಾಗಲ್ಲ, ಈ ಕಾಡು ಮೃಗಗಳಾದರೂ ನಂಬೋದು, ಈ ವೇಷ ಮರೆಸೋ ಮನುಷ್ಯರನ್ನ ನಂಬೋಕ್ಕಾಗಲ್ಲ ಅಂತ ಹೇಳ್ತಾಳೆ ಗೌರಿ. ನಿನ್ನೆ ಅವನಿಗಾಗಿರೋ ಅವಮಾನಕ್ಕೆ ನಮ್ಮ ಮನೆ ಕೂಡ ಮನೆ ಕಡೆ ತಲೆ ಹಾಕಿ ಮಲಗಲ್ಲ, ನಡೀರಿ ನೀವು ಒಳಗೆ ಅಂತ ಹೇಳ್ತಾಳೆ ಗೌರಿ ವಿಜಿನ. ಆಗ ಈ ಕಡೆ ಗುಂಡಣ್ಣ ಸ್ಕೂಲಲ್ಲಿ ಚಾಕ್ಲೇಟು ಐಸ್ ಕ್ರೀಮ್ ಎಲ್ಲ ಕೊಡ್ತಾರೆ ಅಂತ ಹೇಳ್ತಾ ಇರ್ತಾನೆ ಗುಂಡಣ್ಣ. ಹಾಗೆ ಸುನಂದ ಶಂಕರ್ ನೋಡಿ, ಶಂಕರ ಶಂಕರ ಏನಾಯಿತು, ಯಾಕೆ ಒಂಥರ ಇದೆಯಾ ಅಂತ ಕೇಳ್ತಾಳೆ ಸುನಂದ. ಅದಕ್ಕೆ ಶಂಕರ ಎದ್ಕೊಂಡು, ಅತ್ತಿಗೆವ್ವ ಏನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ ಅಂತ ಹೇಳ್ತಾನೆ ಶಂಕರ. ನಿನ್ನ ನೋಡಿದ್ರೆ ಗೊತ್ತಾಗುತ್ತೆ ಏನೋ ಯೋಚನೆ ಮಾಡ್ತಾ ಇದೀಯ ಅಂತ, ನಿನ್ನ ಕಣ್ಣಲ್ಲೇ ಕಾಣಿಸುತ್ತೆ ನೋವು ಅಂತ ಹೇಳ್ತಾಳೆ ಸುನಂದ. ಅದನ್ನು ಕೇಳಿ ಭೈರಾದೇವಿ, ಕರೆಕ್ಟಾಗಿ ಹೇಳ್ದಮ್ಮ ಸುನಂದ, ನನ್ನ ಮಗನಿಗೆ ನೋವು ಕಣ್ಣಾಗೆ ಕಾಣಿಸ್ತೈತೆ, ಅದೇನೋ ಹೇಳಿದ್ರಲ್ಲ ಕನ್ನಡಿ ಮುಂದೆ ನಿಂತ್ಕೊಂಡು ಸತ್ಯಕ್ಕೆ ಸಾಕ್ಷಿ ಕೇಳಿದ್ರಂತೆ, ಹಾಗಾಯಿತು. ಶಂಕರನ ಮುಖ ನೋಡ್ತಾ ಭೈರಾದೇವಿ, ಏನಾಯಿತು ಭೈರವ ಅಂತ ಕೇಳ್ತಾಳೆ. ಅದಕ್ಕೆ ಶಂಕರ ಎದ್ಕೊಂಡು, ಏನೂ ಇಲ್ಲವ್ವ, ಗುಂಡನ್ನ ಸ್ಕೂಲ್ ಡ್ರೆಸ್ಸಲ್ಲಿ ನೋಡಿ ಸ್ವಲ್ಪ ನನ್ನ ಬಾಲ್ಯ ಎಲ್ಲ ನಮ್ಮ ನೆನಪಾಗೋಯ್ತು. ನಾನು ಚಿಕ್ಕವನಿದ್ದಾಗ ನನ್ನ ಜೊತೆ ಆಟಾಡ್ತಾ ಇದ್ದ ಹುಡುಗರೆಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ಸ್ಕೂಲ್ಗೆ ರೆಡಿಯಾಗಿ ಹೋಗೋರು, ಆದರೆ ನನಗೆ ಓದೋಕ್ಕೆ ಆಗಿಲ್ಲ ಅಂತ ಹೇಳ್ತಾನೆ ಶಂಕರ. ಆ ವಿಷಜಂತು ಶಿವರುದ್ರಪ್ಪನಿಂದಾನೆ ನಿನ್ನ ಜೀವನ ನರಕ ಆಗಿತ್ತು. ಅವನು ಬೇಕು ಬೇಕಂತಾನೆ ನವರಂಗಿ ಕೆಲಸ ಮಾಡಿ ನಿನ್ನ ಸ್ಕೂಲ್ ಮೆಟ್ಲು ಹತ್ತಿಸ್ತಿದ್ದಂಗೆ ಮಾಡಿಬಿಟ್ಟ ಅಂತಾಳೆ ಭೈರಾದೇವಿ. ಅದಕ್ಕೆ ನಿನಗೆ ಸರಸ್ವತಿ ಒಲಿಲೇ ಇಲ್ಲ. ನಿನಗಿರೋ ಬುದ್ಧಿಗೆ, ನಿನಗಿರೋ ಚಾಲಾಕ್ತನಕ್ಕೆ ನೀನು ಇಷ್ಟೊತ್ತಿಗೆ ದೊಡ್ಡ ಆಫೀಸರೇ ಆಗ್ತಿದ್ದೆ.
ಆ ಪಾಪಿಗಳಿಂದನೇ ಇಷ್ಟೆಲ್ಲ ಆಗಿತ್ತು, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಕತೆನೇ ಬೇರೆ ಆಗ್ತಿತ್ತು ಅಂತ ಹೇಳ್ತಾಳೆ ಭೈರಾದೇವಿ. ಆಗ ಪಾರ್ವತಿ ಇದ್ಕೊಂಡು, ಅಲ್ಲ ಕಣಕ್ಕ, ಇವಾಗ ಆಗೋಗಿರೋದು ಆಗೋಗೈತೆ, ಮಾತಾಡಿದ್ರೆ ಬಾಯಿ ನೋಯ್ತೈತೆ ಅಷ್ಟೇ ಕಣಕ್ಕ ಅಂತ ಹೇಳ್ತಾಳೆ ಪಾರ್ವತಿ. ಹಾಗೆ ಹಗ್ಗ ಹಿಡ್ಕೊಂಡು ನಾವು ಜಗ್ದಷ್ಟು ನಮಗೆ ಏನ್ಗೂ ಪ್ರಯೋಜನಕ್ಕೆ ಬರಲ್ಲ ಅಂತ ಹೇಳ್ತಾಳೆ ಪಾರ್ವತಿ. ಈಗಾಗಲೇ ನೋಡಿ ನಮ್ಮ ಗುಂಡಣ್ಣ ಸ್ಕೂಲ್ಗೆ ಹೋಗಿ 4 ಅಕ್ಷರ ಕಲ್ತಿದ್ದಾನೆ ಅಂತ ಹೇಳ್ತಾಳೆ ಪಾರ್ವತಿ. ಅತ್ತೆವ ಬನ್ನಿ ನಾವು ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತಾಳೆ ಗಂಗಾ. ಆಗ ಭೈರಾದೇವಿ, ಇಲ್ಲ ಕಣಮ್ಮ ನಾನು ಬರಲ್ಲ, ನನಗೆ ಯಾಕೋ ಹೊಸಿ ತಲೆ ನೋಯ್ತಾ ಇದೆ, ನಾನು ಮನೆಗೆ ಇದ್ದು ರೆಸ್ಟ್ ಮಾಡ್ತೀನಿ, ನೀವೆಲ್ಲ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾಳೆ ಭೈರಾದೇವಿ. ಅಮ್ಮ ತಲೆನೋಯ್ತಾ ಇದೆಯಾ, ಬನ್ನಿ ಆಸ್ಪತ್ರೆಗೆ ಹೋಗೋಣ ಅಂತ ಕರೀತಾನೆ ಶಂಕರ. ಇಲ್ಲಪ್ಪ ಮನೆಗೆ ಇದ್ದು ರೆಸ್ಟ್ ಮಾಡಿದ್ರೆ ಸರೋತೈತೆ, ಈ ತಲೆನೋವಿಗೆಲ್ಲ ಏನ್ಗೆ ಆಸ್ಪತ್ರೆಗೆ, ನೀವೆಲ್ಲ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾಳೆ ಭೈರಾದೇವಿ. ಆಗ ಶಂಕರ ಎದ್ಕೊಂಡು, ಅಮ್ಮ ಅಂತೂ ಬಂದಿಲ್ಲ, ನೀನಾದರೂ ಬರ್ತೀನವ್ವ ಅಂತ ಕೇಳ್ತಾನೆ. ಅಯ್ಯೋ ಶಂಕರ, ನಾನು ನಿನ್ನ ಜೊತೆಗೆ ಬರೋದೇ ಅಪರೂಪ, ನೀನು ಕರೆಯೋದು ಹೆಚ್ಚ ನಾನು ಬರೋದು ಹೆಚ್ಚ ಅಂತ ಹೇಳ್ತಾಳೆ ಪಾರ್ವತಿ. ಅದನ್ನು ಕೇಳಿ ಭೈರಾದೇವಿ, ಭೈರವ ನಡಿ ನಾನು ಬರ್ತೀನಿ ಫಂಕ್ಷನ್ಗೆ ಅಂತ ಹೇಳ್ತಾಳೆ. ಅಮ್ಮ ಬೇಡಮ್ಮ, ಅಲ್ಲಿ ಹಾಡು ಕುಣಿತ ಸಾಂಗು ಅಂತ ಜಾಸ್ತಿ ಫಂಕ್ಷನ್ ಇರುತ್ತೆ, ಆ ಸೌಂಡ್ಗೆ ನಿನಗೆ ಇನ್ನೂ ತಲೆನೋವು ಜಾಸ್ತಿ ಆಗುತ್ತೆ, ಬೇಡಮ್ಮ ಬರೋದು, ನೀನು ಮನೇಲೇ ಇದ್ದು ರೆಸ್ಟ್ ಮಾಡು ಅಂತ ಹೇಳ್ತಾನೆ ಶಂಕರ. ವಾಸು ಬನ್ನಿ ಟೈಮ್ ಆಗುತ್ತೆ ಅಂತ ಗುಂಡಣ್ಣ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಪಾರ್ವತಿ, ಅಕ್ಕ ನೀವು ಮನೇಲೇ ಇದ್ದು ರೆಸ್ಟ್ ಮಾಡಿ, ಸರಿ ಬರನ್ವೇ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ ಎಲ್ಲರೂ. ಈ ಕಡೆ ಗೌರಿ, ವಿಜಿ ಹಾಗೆ ಭುವಿ ಕೂಡ ಸ್ಕೂಲ್ ಹತ್ರ ಬಂದಿರ್ತಾರೆ. ಶಂಕರ ಅವರು ಬಂದು ಕಾರ್ ಇಳಿದಾಗ ಭುವಿ ನೋಡಿ ಗುಂಡನ ಹತ್ರ ಓಡಿ ಬರ್ತಾರೆ. ಆಗ ಗೌರಿ ಭುವಿನ ಕರ್ಕೊಳಕ್ಕೆ ಹೋದಾಗ ಬೇಡ ಅಂತ ಹೇಳ್ತಾಳೆ ವಿಜಿ. ಅದನ್ನು ಕೇಳಿಸ್ಕೊಂಡು ಗೌರಿ, ಅಕ್ಕ ಅವರಿಬ್ಬರು ಇದ್ದಾಗ ಆ ಶಂಕರ ಕೂಡ ಅವ್ರ ಜೊತೆಲೇ ಇರ್ತಾರೆ, ನಾನೇನು ಮಾಡಲಿ ಹೇಳಿ ಅಂತ ಹೇಳ್ತಾಳೆ ಗೌರಿ. ಅವನ ನೆರಳು ಕೂಡ ನನ್ನ ಮಗಳ ಮೇಲೆ ಬೀಳ್ಕೂಡ್ದು ಅಂತ ಅಷ್ಟೇ ನನ್ನ ಕನ್ಸನ್ನು ಅಂತ ಹೇಳ್ತಾಳೆ ಗೌರಿ. ಹಾಗಲ್ಲ ಗೌರಿ, ನೀನು ಭುವಿನ ಹೀಗೆ ಎಲ್ಲ ವಿಷಯದಲ್ಲೂ ಕಟ್ಟಾಕಿ ಹಿಡ್ಕೊಂಡು ಹೋಗ್ತಾ ಇದ್ದರೆ ಆವಾಗ ಬೇರೆಯೇ ಆಗುತ್ತೆ ಅಂತ ಹೇಳ್ತಾಳೆ ವಿಜಿ. ಮಕ್ಕಳ ಮನಸ್ಸು ಚಿಗುರಿರೋ ಎಲೆಯಂತೆ, ಅದನ್ನು ಜೋರಾಗಿ ಎಳೆದ್ರೆ ಹರಿದೋಗುತ್ತೆ, ಹಾಗೆ ಫ್ರೀಯಾಗಿ ಗಾಳಿಗೆ ಬಿಟ್ಟರೆ ಹಾರೋಗುತ್ತೆ. ನನಗೂ ಗೊತ್ತು ಇದೆಲ್ಲ ನಿನಗೆ ಅರ್ಥ ಆಗುತ್ತೆ ಅಂತ, ಆದರೆ ನಿನ್ನ ಕೋಪ ಇದೆಯಲ್ಲ ಅದು ನನ್ನ ಅರ್ಥ ಮಾಡ್ಕೊಳಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾಳೆ ವಿಜಿ. ನೀನು ಎಷ್ಟು ಅವಳನ್ನ ಕಂಡೀಷನ್ ಮಾಡ್ತೀಯೋ ಅಷ್ಟು ಅವಳು ಒರ್ಟಾಗ್ತಾ ಹೋಗ್ತಾಳೆ ಅಂತ ಹೇಳ್ತಾಳೆ ವಿಜಿ. ಅಲ್ಲ ಅಕ್ಕ, ನಿನ್ಗೆ ಯಾಕೆ ಅರ್ಥ ಆಗ್ತಾಯಿಲ್ಲ ಅಂತ ಕೇಳ್ತಾಳೆ ಗೌರಿ. ಅಷ್ಟೊತ್ತಿಗೆ ಸುನಂದ ಪಾರ್ವತಿ ಗೌರಿ ಹತ್ರ ಬರ್ತಾರೆ.
ಈ ಕಡೆ ಭುವಿನೂ ಗುಂಡಣ್ಣ ಬ್ರೋ ಬನ್ನಿ ನಾವು ರೆಡಿಯಾಗೋಕೆ ಹೋಗೋಣ ಅಂತ ಗುಂಡಣ್ಣ ಭುವಿನ ಕರ್ಕೊಂಡು ಹೋಗ್ತಾನೆ. ಆಗ ಪಾರ್ವತಿ ಇದ್ಕೊಂಡು ಚೆನ್ನಾಗಿದೆಯಾ ಗೌರಿ ಅಂತ ಕೇಳ್ತಾಳೆ. ಆಗ ಗೌರಿ ಇದ್ಕೊಂಡು ಕೆಲವ್ರನ್ನ ಬಿಟ್ಟಿರೋದಕ್ಕೆ ಚೆನ್ನಾಗಿದ್ದೀನಿ, ಕೆಟ್ಟ ಜನಗಳು ಆವಾಗವಾಗ ಮನೆ ಹತ್ರ ಬರ್ತಿರ್ತಾರೆ, ಅಂಥ ಜನದ ಮುಂದೆನೂ ಧೈರ್ಯವಾಗಿ ಬದುಕಿದ್ದೀನಿ, ಅದೇ ಈ ಮುಳ್ಳಿನ ಮಧ್ಯ ಹೂವಿದ್ದಂಗಿದ್ದೀನಿ ಅಂತ ಹೇಳ್ತಾಳೆ ಗೌರಿ. ಕೇಳಿಸ್ಕೊಂಡ ಸುನಂದ ಪಾರ್ವತಿಗೆ ಅರ್ಥ ಆಗಲ್ಲ. ಆಗ ವಿಜಿ ಇದ್ಕೊಂಡು DC ಅಲ್ವಾ, ಸೆಕ್ಯೂರಿಟಿ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾಳೆ ಅಂತ ಹೇಳ್ತಾಳೆ ವಿಜಿ. ಅದೇ ನಾನು ಅಂದ್ಕೊಂಡೆ ನಮ್ಮ ಗೌರವ ಯಾಕೆ ಇಷ್ಟು ಈ ಥರ ಮಾತಾಡ್ತಿದ್ದಾಳೆ ಅಂತ ಅಂತ ಹೇಳ್ತಾಳೆ ಪಾರ್ವತಿ. ವಿಜಿ ಇದ್ಕೊಂಡು ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಾಳೆ. ನಾವು ಚೆನ್ನಾಗಿದ್ದೀರಿ, ನೀವೆಲ್ಲರೂ ಹೇಗಿದ್ದೀರಾ ಅಂತ ಸುನಂದ ಕೇಳ್ತಾಳೆ. ಹಾಗೆ ಪಾರ್ವತಿ ಇದ್ಕೊಂಡು ನಿನ್ನ ಎಷ್ಟು ದಿನ ಆಯಿತು ನೋಡಿ ಅಮ್ಮ, ನನಗೆ ಇವತ್ತು ನೋಡಿ ನಿಮ್ಮ ಖುಷಿ ಆಯಿತು ಅಂತ ಹೇಳ್ತಾಳೆ ಪಾರ್ವತಿ. ಆಗ ಸುನಂದ ಇದ್ಕೊಂಡು ಹೌದು ಗೌರಮ್ಮ, ನಮ್ಮ ಮನೆಗೆ ಬಂದು ಎಷ್ಟು ದಿನ ಆಯಿತು, ಇವತ್ತು ನೋಡ್ತಾ ಇದ್ದೀರಿ ಅಂತ ಹೇಳ್ತಾಳೆ ಸುನಂದ. ಅಕ್ಕ ಅಂದ್ಕೊಂಡಂಗೆ ಎಲ್ಲನೂ ಆಗಲ್ವಲ್ಲ ಅಂತ ಹೇಳ್ತಾಳೆ ಗೌರಿ. ಇವತ್ತು ನಾವು ಹೀಗಿದ್ದೀರಿ, ನಾಳೆನೂ ಹೀಗೆ ಇರ್ತೀರಿ ಅಂತ ಹೇಳೋಕ್ಕಾಗಲ್ಲ, ನಾಳೆನೂ ಕೂಡ ಚೆನ್ನಾಗಿರ್ತೀರಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಮ್ಮ ಸುತ್ತಮುತ್ತ ಇರೋರು ಒಳ್ಳೆಯವ್ರು ಯಾರು ಕೆಟ್ಟೋರು ಯಾರು ಅಂತ ಕಂಡುಹಿಡಿಯೋಕ್ಕೆ ಆಗಲ್ಲ. ಒಂದು ಪಕ್ಷ ಮುಖಕ್ಕೆ ಬಣ್ಣ ಹಚ್ಚೋರ್ನಾದರೂ ನಂಬೋದು, ಆದರೆ ನಾಲಿಗೆಗೆ ಬಣ್ಣ ಹಚ್ಚೋರ್ನ ನಂಬೋದೇ ಕಷ್ಟ ಅಂತ ಹೇಳ್ತಾಳೆ ಗೌರಿ. ಆಗ ಸುನಂದ ಎದ್ಕೊಂಡು ಗೌರವ ಏನು ಹೇಳ್ತಾ ಇದೀಯಾ ಅಂತ ಹೇಳ್ತಾಳೆ. ಅದು ಅಲ್ಲ ಅಕ್ಕ, ಯಾರು ಯಾವತ್ತೂ ಶಾಶ್ವತ ಅಲ್ಲ ಅಂತ ಹೇಳಕ್ಕೆ ಬಂದೆ ಅಷ್ಟೇ ಅಂತ ಹೇಳ್ತಾಳೆ ಗೌರಿ. ಆಗ ಗೌರಿನ ಪೊಲೀಸರು ಬಂದು ಮೇಡಮ್ ಫಂಕ್ಷನ್ ಫ್ಲಾಗ್ ಆಡ್ಸೋಕ್ಕೆ ಟೈಮ್ ಆಯಿತು ಬನ್ನಿ ಅಂತ ಕರೀತಾರೆ. ಅಕ್ಕ ನಡೀರಿ ಅಂತ ವಿಜಿನ ಅಲ್ಲಿರೋರ್ನ ಕರ್ಕೊಂಡು ಫಂಕ್ಷನ್ ಹಾಲ್ಗೆ ಹೋಗ್ತಾರೆ. ಅಲ್ಲಿಗೆ ಶಿವರುದ್ರಪ್ಪ ಹಾಗೂ ರುದ್ರ ವೇಷ ಧರಿಸ್ಕೊಂಡು ಬಂದಿರ್ತಾರೆ. ಇಲ್ಲಿ ಭುವಿ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿರುತ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತದೆ. Thank you.